ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಪೊಲೀಸ್ ಆವರಣದಲ್ಲಿ ವಿದ್ಯಾರ್ಥಿನಿಯರಿಗೆ ಪೊಲೀಸರಿಂದ ಮೊಬೈಲ್ ಫೋನ್ಗಳ ಹಾನಿಕಾರಕ ಮತ್ತು ಪರಿಣಾಮ ಏನು ಎಂಬುದರ ಬಗ್ಗೆ ಮಾಹಿತಿ ನೀಡಿದ ಪೊಲೀಸರು.
ಯಾವುದೇ ಲಿಂಕ್ಗಳನ್ನು ಕ್ಲಿಕ್ ಮಾಡಬೇಕಿದ್ರು, ಯಾವುದೇ APK file click ಮಾಡಬೇಕಿದ್ರು ವಿಚಾರ ಮಾಡಿ ಕ್ಲಿಕ್ ಮಾಡ್ರಿ. ಫಸ್ಟ್ ಮೊಬೈಲ್ ಯೂಸ್ ಮಾಡ್ಕೊಂಡು ಸಟ ಸಟ ಒಂದು 10-20 ಮೆಸೇಜ್ ಬಂದೇ ಬಿಟ್ಟಿರ್ತಾವ. ನೀವು ವಿಚಾರ ಮಾಡೋದಿಲ್ಲ, ಇದು ಒತ್ತಬೇಕು ಒತ್ತಬಾರ್ದು, ಯಾವುದೋ ಡ್ಯಾನ್ಸ್ ಬಂದ್ಬಿಡಿ, ಯಾವುದೋ ಕಾಮಿಡಿ ವಿಡಿಯೋ ಬಿಡು ಅಂತ ಒತ್ತಿ ಬಿಡ್ತೀರಿ, ಹೌದಲ್ಲ? ಸಹಜವಾಗಿ ಒತ್ತೀರಿ. ಯಾರು ವಿಚಾರ ಮಾಡಿರಿ ಇದು ಲಿಂಕ್ ಅದ್ರೊಳಗೆ ಅದ ಐತಿ ಅದ ಇಲ್ಲ ಅನ್ನೋದು ಮಾಡೋದು. ಅದಕ್ಕೆ ಏನು ಮಾಡಬೇಕು, ಯಾವುದೇ ಲಿಂಕ್ ಬಂದ ಕೂಡಲೇ ಮೊದಲು ವಿಚಾರ ಮಾಡಬೇಕು, ಆಮೇಲೆ ಓಪನ್ ಮಾಡಿದ್ರೆ ಮುಂದುವರಿಬೇಕು ಬಿಡಬೇಕು ಅನ್ನೋದು ವಿಚಾರ ಮಾಡಬೇಕು. ಎಲ್ಲವನ್ನೂ ತೆಗೆದು ನೋಡೋದಲ್ಲ. ಈಗ ಪ್ರಚಲಿತವಾಗಿ ಹಂಗೆ ಬರತ್ತಾವ. ಈಗ ಇನ್ನೊಂದು ಸದ್ಯದ ಮಟ್ಟಿಗೆ ನಡೆಯಾಕತ್ತದ ಏನ, ಡಿಜಿಟಲ್ ಅರೆಸ್ಟ್ ಅಂತ ಬರ್ತೈತಿ. ಫೋನ್ ಹಚ್ತಾರೆ ನಿಮ್ಗೆ, ಪೊಲೀಸರೇ ಫೋನ್ ಹಚ್ತಾರೆ, ವಾಟ್ಸಪ್ ವಿಡಿಯೋ ಕಾಲ್ ಮಾಡ್ತಾರೆ ನಿಮ್ಗೆ. ಸರ್ ಗತಿನ ಕಾಣ್ತಾರ ಅವ್ರು. ನಾನೇ ವಿಡಿಯೋ ಕಾಲ್ ಮಾಡ್ತಾನ ನಿಮ್ಗೆ, ಹಿಂಗೆ ಹಿಂಗೆ ನೀವು ಇಂಥಲ್ಲಿ ಇದಾಗೈತಿ, ಇಂಥ ಫ್ರಾಡ್ ಆಗೈತಿ, ಇಂಥಲ್ಲಿ ನೀವು ಡ್ರಗ್ಸ್ ತೊಗೊಂಡಿರಿ, ಇಂಥಲ್ಲಿ ನಿಮ್ದು ಎಕನಾಮಿಕಲ್ ಫ್ರಾಡ್ ಆಗೈತಿ ಅಂತ ಹೇಳಿ ನಿಮ್ಮನ್ನ ಹೆದರ್ಸ್ತಾರೆ. ಹೆದರಿಸಿ ನಿಮ್ಮ ಮನ್ಯಾಗ ಕೂಡ ಹಾಕ್ತಾರ ಅವ್ರು, ಅಷ್ಟು ಹೆದರ್ಸ್ತಾರೆ ನಿಮ್ಮವ್ರು. ಹೆದರಿಸಿ ಏನು ಮಾಡ್ತಾರೆ ನಿಮ್ಗೆ, ಹೌದು ಇದನ್ನು ನಾನು ನಿಮ್ಮ ಬಿಡುಗಡೆ ಮಾಡ್ಬೇಕಂದ್ರೆ ನನಗೆ ದುಡ್ಡು ಹಾಕ್ರಿ ಅಂತೇಳಿ ನಿಮ್ಗೆ ಅನಾವಶ್ಯಕವಾಗಿ ದುಡ್ಡು ಹಾಕ್ಸ್ಕೊತಾರೆ. ಡಿಜಿಟಲ್ ಅರೆಸ್ಟ್ ಅಂತೇಳಿ ಹೆಸರು ಇತ್ತಿತ್ಲಾಗ ಪ್ರಚಲಿತ ಭಾಳ ಐತೆ ಅದು. ಒಂದು ತಲೆಯಾಗಿರ್ಲಿ ನಿಮ್ಗೆ, ಡಿಜಿಟಲ್ ಅರೆಸ್ಟ್ ಅನ್ನುವಂಥ ಒಂದು ಪ್ರೊಸೀಜರ್ ನಮ್ಮ ಇಲಾಖೆ ಒಳಗಿಲ್ಲ.
ಶೈಕ್ಷಣಿಕ ವ್ಯಾಕುಲತೆ. ಬಹುಶಃ ವಿದ್ಯಾರ್ಥಿಗಳ ಮೇಲೆ ಮೊಬೈಲ್ ಫೋನ್ಗಳ ಅತ್ಯಂತ ಸ್ಪಷ್ಟವಾದ ಹಾನಿಕಾರಕ ಪರಿಣಾಮವೆಂದರೆ ಶೈಕ್ಷಣಿಕ ವ್ಯಾಕುಲತೆ. ನಿರಂತರ ಅಧಿಸೂಚನೆಗಳು, ಸಾಮಾಜಿಕ ಮಾಧ್ಯಮ ನವೀಕರಣಗಳು ಮತ್ತು ಆನ್ಲೈನ್ ಮನರಂಜನೆಯ ಆಕರ್ಷಣೆಯು ಅಧ್ಯಯನದ ಅವಧಿಯಲ್ಲಿ ಏಕಾಗ್ರತೆಯನ್ನು ಅಡ್ಡಿಪಡಿಸ್ತಾ ಇದೆ. ಇದು ಕಡಿಮೆ ಉತ್ಪಾದಕತೆ ಮತ್ತು ಕಡಿಮೆ ಶೈಕ್ಷಣಿಕ ಮತ್ತು ಪ್ರವೇಶವು ಅವುಗಳನ್ನು ಸೈಬರ್ ಬುಲ್ಲಿಂಗ್ ಮತ್ತು ಆನ್ಲೈನ್ ಕಿರುಕುಳಕ್ಕೆ ಸಂತಾನೋತ್ಪತ್ತಿ ಮಾಡುವ ಸ್ಥಳವನ್ನಾಗಿ ಮಾಡುತ್ತೆ. ಆನ್ಲೈನ್ನಲ್ಲಿ ಬೆದರಿಸುವ ಕಿರುಕುಳ ಅಥವಾ ಅನುಚಿತ ವರ್ತನೆ ವಿದ್ಯಾರ್ಥಿಗಳು ಬಲಿಯಾಗಬಹುದು. ಇದು ಭಾವನಾತ್ಮಕ ತೊಂದರೆ ಮತ್ತು ಪ್ರತಿಕೂಲ ಮಾನಸಿಕ ಪರಿಣಾಮಗಳಿಗೆ ಕಾರಣವಾಗುತ್ತದೆ. ಮೊಬೈಲ್ ಫೋನ್ಗಳು ಅವುಗಳ ಅಂತ್ಯವಿಲ್ಲದೆ ಅಪ್ಲಿಕೇಶನ್ಗಳು, ಆಟಗಳು ಮತ್ತು ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ಗಳೊಂದಿಗೆ ವಿಶೇಷವಾಗಿ ಯುವ ವಿದ್ಯಾರ್ಥಿಗಳಿಗೆ ಹೆಚ್ಚು ವ್ಯಸನಕಾರಿಯಾಗಬಹುದು. ಪೊಲೀಸ್ ಸಿಬ್ಬಂದಿಯಾದ ಕಪ್ಪತಿ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಎಎಸ್ಐ ಯರಗಟ್ಟಿ, ಹವಾಲ್ದಾರ್ ಕೆಂಪಶಿವಣ್ಣವರ್ ಉಪಸ್ಥಿತರಿದ್ದರು.
ಅವ ಏನ್ ಮಾಡ್ತಾನ, ನಿಮ್ಮ ಮೊಬೈಲನ್ನ ಅವ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡ್ತಾನ. ಆಗ ಏನ್ ತೊಂದರೆ ಆಗ್ತೈತಿ, ನಿಮ್ಮ ಎಲ್ಲಾ ಮೊಬೈಲ್ದಾಗಿನ ಡಾಟಾ ಆಟೋಮೆಟಿಕ್ ಆಗಿ ಬಂದ್ಬಿಡ್ತೈತೆ. ನಿಮ್ಮ ಇದರಿಂದ ಏನೇನ್ ಲಾಭ ತಗೊಂತಾನು, ಬ್ಯಾಂಕ್ ಡೀಟೇಲ್ಸ್ ನಿಮ್ಮ ಅವನ ಹತ್ರ ಬಂದ್ರೆ ಏನ್ ಮಾಡ್ತಾನವ,
ಕೈ ಕೊಟ್ಟಂಗೆ ಎಲ್ಲ ರೊಕ್ಕ ಎಲ್ಲ ಅವ್ನ ಕೈ ಕೊಟ್ಟಂಗೆ.
ಆಟೋಮೆಟಿಕ್ ನಿಮ್ಮ ಮೊಬೈಲ್ಗೆ ಬರೋ OTP ಸಹಿತ ಅವಂಗ ಬರ್ತೈತಿ.
ನೀವು ಡಯಲ್ ಮಾಡಿಸೋದ ಡಯಲ್ ಪ್ಯಾಡ್ ಸಹಿತ ಅವ ಯೂಸ್ ಮಾಡ್ತಾನೆ. ಆಗ ಏನು ತೊಂದರೆ ಆಕೈತಿ? ನಿಮ್ಮ ಬ್ಯಾಂಕಿನಾಗಿಲೆ ದುಡ್ಡು ಹೋಗೋ ಸಂಭವ ಇರ್ತೈತಿ. ಇನ್ನೊಂದು, ನಿಮ್ಮ ಫೋಟೋಗಳು ಸಿಕ್ಕರೆ ಏನು ಮಾಡ್ತಾನವ? ಮಾರ್ಫ್ ಮಾಡಿಬಿಡ್ತಾನೆ. ಏನಾಗ್ತದೆ ಇದರಿಂದ ತೊಂದರೆ? ನೀವೆಲ್ಲ ಏನು ಮಾಡ್ತಿರ್ತೀರಿ? ಪಬ್ಲಿಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ತೀರಿ. ಯಾಕಂದ್ರೆ ಸಾರ್ವಜನಿಕವಾಗಿ ನನ್ನ ಲೈಕ್ಸ್ ಹೆಚ್ಚು ಬರಲಿ, ಕಮೆಂಟ್ಸ್ ಹೆಚ್ಚು ಬರಲಿ ಅಂತೇಳಿ ಪಬ್ಲಿಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ಕೋತೀರಿ. ಬಟ್ ಇದರಿಂದ ಆಗೋ ತೊಂದರೆ ಏನು? ನಿಮ್ಮ ಫೇಸ್ಬುಕ್ ನಿಮ್ಮ ಫೋಟೋಗಳನ್ನ ಅಪ್ಲೋಡ್ ಮಾಡ್ತೀರಿ, ಇಲ್ಲ ನಿಮ್ಮದೇ ಆದಂಥ ಒಂದು ಎಲ್ಲೋ ಈಗ ಫಾರ್ ಎಕ್ಸಾಂಪಲ್ ಎಲ್ಲೋ ಟೂರ್ ಹೋಗ್ತೀರಿ ನೀವು, ಫ್ಯಾಮಿಲಿ ಸಮೇತ ಟೂರ್ ಹೋಗ್ತಿರಲ್ಲ, ಪ್ರತಿಯೊಂದು ಮೂಮೆಂಟನ್ನು ಅಪ್ಡೇಟ್ ಮಾಡ್ಕೊಂತ ಹೋಗ್ತೀರಿ. Up to Goa, up to Bengaluru ಅಂತ ಹೇಳ್ತಿರಲ್ಲ. ಹಿಂಗೆ ನೀವು ಪ್ರತಿಯೊಂದು ಮೂಮೆಂಟ್ ಅಪ್ಡೇಟ್ ಮಾಡೋದ್ರಿಂದ ಏನು ತೊಂದರೆ ಆಗ್ತದ? ಒಂದು ಎಕ್ಸಾಂಪಲ್ ಬಂದಿರೋ ಉದಾಹರಣೆಗಳನ್ನ ಹೇಳ್ಕೊಂತ ಹೋಗ್ತೀನಿ ನಿಮಗೆ. ಈಗ ಫಾರ್ ಎಕ್ಸಾಂಪಲ್ ಎಲ್ಲ ಫ್ಯಾಮಿಲಿ ಕೂಡ್ತೀರಿ, ಮನಿ ಕದ ಹಾಕೊಂಡಿರ್ತೀರಿ, ಟೂರ್ ಹೋಗ್ತೀರಿ. ಟೂರ್ಗೆ ಹೋಗ್ಬೇಕಾದ್ರೆ ಏನು ಮಾಡ್ತೀರಿ? ನಿಮ್ಮ ಪ್ರತಿಯೊಂದು ಮೂಮೆಂಟನ್ನು ನಿಮ್ಮ ವಾಟ್ಸಪ್ ಸ್ಟೇಟಸ್ ಒಳಗಾಗಲಿ ಇನ್ಸ್ಟಾಗ್ರಾಮ್ ಒಳಗಾಗಲಿ ಅಪ್ಡೇಟ್ ಮಾಡ್ಕೊಂತ ಹೋಗ್ತೀರಿ, ಹಾಕ್ತಿರೋ ಸಹಜವಾಗಿ ಹಾಕಿರ್ತೀರಿ ಎಲ್ಲರೂ. ಏನಾಗ್ತದ ತೊಂದರೆ? ನಿಮ್ಮ ಸ್ಟೇಟಸ್ ಊರನವ್ರು ಯಾರು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅದ್ರಾಗ ಒಬ್ಬ ಕಳ್ಳ ಮಾತ್ರ ಕರೆಕ್ಟ್ ನೋಡಿರ್ತಾನೆ. ಎಲ್ಲಾರು ಏನ್ ಮಾಡ್ತಾರೋ, ಗೋವಾದಾಗ ಅದಾರ, ಎಲ್ಲ ಮುರುಡೇಶ್ವರದಾಗ ಅದಾರ, ಊರಾಗ ಯಾರಿಲ್ಲ, ಮನ್ಯಾಗ ಯಾರಿಲ್ಲ. ರಾತ್ರಿ ಏನಾಗಿರ್ತೈತಿ?
ಇಲ್ಲ ಮೇಲೆ.
ಮನಿ ಕದ ಹಾಕಿರ್ತೈತಿ. ಹೊಳ್ಳಿ ಬರೋದಾಗ ಮನಿ ಏನಾಗಿರ್ತೈತಿ? ಅದಕ್ಕೆ ಏನ್ ಮಾಡ್ರಿ, ಮಾಡ್ರಿ, ಬೇಡ ಅನ್ನಂಗಿಲ್ಲ. ತೋರಿಸ್ಕೊಳ್ಳೋದು ಎಲ್ಲಾರ್ದು ಒಂದು ಆಸೆ ಇರ್ತದೆ, ಮಾಡಕ್ ಬೇಡ ಅನ್ನಂಗಿಲ್ಲ. ಹೋಗಿ ಬಂದ ಮೇಲೆ ಮಾಡ್ರಿ. ಪ್ರತಿಯೊಂದು ನಿಮ್ಮ ಮೂಮೆಂಟ್ ನೀವು ಹೆಜ್ಜೆ ಇಡೋದನ್ನ ಒಂದು ಹೆಜ್ಜೆ ಹಿಂದೆ ಇಟ್ಟಿರ್ತೀರಿ, ಆದ್ರೆ ಅದಕ್ಕಿಂತ ಮೊದಲು ಏನ್ ಮಾಡಿರ್ತೀರಿ? ಸ್ಟೇಟಸ್ ಅಪ್ಡೇಟ್ ಮಾಡಿರ್ತೀರಿ.